ನೀರನ್ನು ದಾಟೋದಕ್ಕೆ ಅಸಾಧ್ಯನಾದವ ಸಪ್ತ ಸಮುದ್ರವನ್ನು ದಾಟ್ತಾರಂತೆ. ಮನೆಯ ಮಾಳಿಗೆಯನ್ನು ಏರುವುದಕ್ಕೆ ಅಸಾಧ್ಯನಾದವ ಮೇರು ಪರ್ವತವನ್ನು ಏರ್ತೇನೆಂದಾಗಿ ಹೇಳಿದಂತೆ. ಅದೇ ರೀತಿ ಇನ್ನ ಪರಿಸ್ಥಿತಿ ಆಯ್ತು. ಮೊದಲು ಅಭಿಮನ್ಯು ಅಂತ ನೋಡ್ಕೋ.
ನೋಡಿ.
ನಾಯಿಗೆ ಅವಮಾನ ಮಾಡಿದ ನಾಯಿ, ನಾಯಿಗಾದ್ರೂ ನಿಯತ್ತಿರ್ತದೆ, ಅದಕ್ಕಿಂತ ಕೀಳವ ನೀನು. ಹಿಡಿದಂತ ಕೂರಸಿಯಿಂದ ನಿನ್ನ ರುಂಡ ಮುಂಡವನ್ನ ಚೆಂಡಾಡ್ತಾ ಇದ್ದೆ. ಆದ್ರೆ ಒಂದು ತುಂಬಿದ ಸಭೆಯಲ್ಲಿ ನನ್ನ ದೊಡ್ಡಮ್ಮ ದ್ರೌಪದಿ ಸೀರೆಯ ಮುಡಿಗೆ ಕೈ ಇಕ್ಕಿದವ, ಅವಳ ಮಾನಭಂಗಕ್ಕೆ ಕಾರಣಕರ್ತನ ಅಂತ ನಿನಗೆ ಒಂದು ದೊಡ್ಡಪ್ಪ ಪ್ರತಿಜ್ಞೆ ಮಾಡಿದ್ದಾನೆ. ನಡೆಯುವ ಸಮರದಲ್ಲಿ ನಿನ್ನ ಉದರವನ್ನು ಬಗೆಯುತ್ತೇನೆ ಎನ್ನುವುದಾಗಿ. ದೊಡ್ಡಪ್ಪನಿಗಾಗಿ ಹೆರಚಿಟ್ಟ ಕುರಿ ನೀನು, ಹೋಗಿ ಬದುಕಿಕೋ.
ಯಾರೂ ಮಾತಾಡುದಿಲ್ಲ. ಬರುವಾಗ ಬಂದದ್ದಾದ್ರೂ ಹೇಗೆ? ಬೇರೆ ಶಂಕ ನಗರಿಯನ್ನೆಲ್ಲ ಬಾರಿಸ್ಕೊಂಡು ಬರ್ತಾ ಇದ್ದೆ.
ಅಂತರಂಗದ ರವಿಜಯ ನಿಂತು ಚಾಪವನು ಮುಕ್ಕಡೆಯ.
ಕರ್ಣ, ನೋಡಿದೆಯ ಅಭಿಮನ್ಯುವಿನ ರಣಕೋಲಾಹಲವನ್ನು?
ಗುರುಗಳೇ. ಹ್ಮ್ ಹ
ಅತಿರಥ ಷಡುರಥ ಮಹಾರಥರನ್ನ ಧರಾಶಾಯಿಯನ್ನಾಗಿಸಿದ್ದಾನೆ.
ಹ್ಮ್ ಹೌದು.
ಆತನನ್ನು ಗೆಲ್ಲಲೇಬೇಕಾದ ಅನಿವಾರ್ಯ ಸ್ಥಿತಿ ನಮಗುಂಟು.
ಹ್ಮ್ ಹ
ಆದ್ದರಿಂದ ನಾನು ಹೇಳಿದ ಹಾಗೆ ನೀನು ಮಾಡಬೇಕಯ್ಯ.
ಹೇಗೆ?
ನಿನ್ನ ಈ ರೂಪು ಆತನಿಗೆ ಕಾಣದೆ ಅವನ ಬೆಂಗಡೆಯಲ್ಲಿ ನಿಂತು ಅವನು ಹಿಡಿದಿರುವಂತಹ ಚಾಪವನ್ನ ಮುಕ್ಕಡಿ ಮಾಡಬೇಕು.
ಹ್ಮ್ ಹ ಗುರುಗಳೇ, ಮುಕ್ಕಡಿಯೇ ಯಾಕೆ ಮಾಡಬೇಕು?
ಇಕ್ಕಡಿ ಮಾಡಿದ್ದೆ ಹೌದಾದ್ರೆ ಅದನ್ನ ಮತ್ತೆ ಜೋಡಿಸಿ ಹೋರಾಟ ಮಾಡುವಂತ ಯೋಧನಿದ್ದಾನೆ.
ಹ್ಮ್ ಹ್ಮ್
ಆದ್ದರಿಂದ ಆ ರೀತಿಯಾಗಿ ನೀನು ವ್ಯವಹಾರ ಮಾಡಬೇಕು.
ನೀವು ಗುರುಗಳು, ನೀವು ಗುರುಗಳು ಇಂಥ ಹೇಯ ಕೃತ್ಯವ ನೀವು, ಹೇಯ ಕೃತ್ಯವ ನೀವು ಸರಿಯೇ ಗುರುವರಿಯ? ಹೇಯ ಕೃತ್ಯವ ನೀವು ಸರಿಯೇ ಗುರುವರ?
ಗುರುಗಳೇ, ನೀವು ಗುರುಗಳಾಗಿದ್ದೀರಿ. ನಾವು ಒಂದು ದಾರಿಯಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ತಪ್ಪಿ ನಡೆದದ್ದೇ ಹೌದು ಅಂತಾದ್ರೆ ಅದನ್ನು ಸರಿ ಮಾರ್ಗಕ್ಕೆ ತೆಗೆದುಕೊಂಡು ಹೋಗುವಂತಹ ಸ್ಥಾನದಲ್ಲಿ ನೀವಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನೀವು ಆಡುತ್ತಿರುವಂತಹ ಮಾತಾದ್ರೂ ಏನು, ಮಾಡುವಂತಹ ಅದುರದಲ್ಲಿ ಆತನ ಬಾಣವನ್ನ ಮುಕ್ಕಡಿ ಮಾಡಬೇಕು ಎನ್ನುವ ಹಾಗೆ.
ಹ್ಮ್ ಚಾಪವನ್ನು ಮುಕ್ಕಡಿ ಮಾಡಬೇಕು.
ಧರ್ಮಕ್ಷೇತ್ರ ಕುರುಕ್ಷೇತ್ರ, ಕುರುಕ್ಷೇತ್ರ ಅಂತ ಹೇಳಿದ್ರೆ ಧರ್ಮಕ್ಷೇತ್ರ ಎಂದು ತಿಳಿದುಕೊಂಡವರು ನಾವಿದ್ದೇವೆ.
ಹ್ಮ್
ಒಂದು ವೇಳೆ ಈ ರೀತಿಯಾಗಿ ಮಾಡಿದ್ದೇ ಹೌದು ಅಂತಾದ್ರೆ ಆ ಪಾಪ ಎನ್ನುವುದು ನಮ್ಮ ಪಾಲಿಗೆ ತಟ್ಟುವುದಿಲ್ಲವ ಕೇಳ್ತೇನೆ.
ಇದು
ಭೂಮಿ ಪಾಲಕ ಉಳುವಿಗೋಸಗ, ಭೂಮಿ ಪಾಲಕ ಉಳುವಿಗೋಸಗ, ಕಾಮಿಸಲು ನಿನಗಿಲ್ಲ ಕಾಮಿಸಲು ನಿನಗಿಲ್ಲ ಸ್ವಾಮಿ.
ಓಹೋ, ಕರ್ಣನಿಗೂ ಒಂದು ಧರ್ಮ ಜಿಜ್ಞಾಸೆ ಮೆಚ್ಚಲೇಬೇಕು, ಆಗಲಿಯಂತೆ.
ಹ್ಮ್ ಹೌದು. ಹ್ಮ್ ಹ ಹ್ಮ್
ಆದರೆ ಮಹಾಭಾರತ ಯುದ್ಧ ಸಂಘಟಿತವಾದದ್ದಿದ್ರೆ ನನಗಾಗಿಯೋ ಯಾ ನಿನಗಾಗಿಯೋ ಹೇಳು?
ಹ ಅಲ್ವೇ ಅಲ್ಲ.
ಭೂಪತಿಗಾಗಿ.
ಹ್ಮ್
ಇಲ್ಲಿ ಧರ್ಮವೋ ಧರ್ಮವೋ, ತತ್ಪರಿಣಾಮ ಉಂಟಾಗುವಂತಹ ಪಾಪವೋ ಪುಣ್ಯವೋ ಅದರ ಫಲವೋ ಪ್ರತಿಫಲವೋ ಏನಿದ್ರು ನಮಗ ಅಲ್ವೇ ಅಲ್ಲ.
ಹ್ಮ್ ಹ್ಮ್ ಹ ಹ
ದೊರೆಯಾದಂತಹ ಕೌರವೇಶ್ವರನಿಗೆ ನಮ್ಮ ಕರ್ತೃತ್ವ ಏನು ಅದು ಮಾತ್ರ ಮುಖ್ಯ.
ಹ್ಮ್ ಸರಿ.
ದೊರೆಯ ಆಡತೆಯನ್ನು ಪಾಲಿಸಿ ಅವನಿಗೆ ಜಯವನ್ನು ತಂದುಕೊಡುವುದು ನಮ್ಮ ಕರ್ತವ್ಯವಾದ್ದರಿಂದ ನಾವು ಅನಿವಾರ್ಯವಾಗಿ ಅಂತಹ ಕಾರ್ಯವನ್ನು ಮಾಡಲೇಬೇಕು.
ಹ್ಮ್ ಆ ಹ್ಮ್ ಹ
ದೋಷವೋ ಅಲ್ಲ ಪಾಪ ಕೃತ್ಯವೋ ಅದೇನಿದ್ರು ದೊರೆಯಾದಂತಹ ಕೌರವೇಶ್ವರನಿಗೆ ಯೋಚಿಸುವಂತ ಅಗತ್ಯ ಇಲ್ಲ.
ಹ್ಮ್ ಸರಿ.
ನಾನು ನನ್ನ ನಿರ್ದೇಶನದಂತೆ ನೀನು ವರ್ತಿಸಬೇಕು.
ಆಗಲಿ.
ಮುಂದುವರಿಸೋಣ ಯುದ್ಧ.
ಆಯ್ತು.
ಕ್ಷೇತ್ರದಲ್ಲಿ ಏಕಮುಖವಾಗಿ ಯುದ್ಧವನ್ನು ಮಾಡುವಂತ ತನ್ಮಧ್ಯ ನನ್ನ ಚಾಪವನ್ನು ಮುಕ್ಕಣೆ ಮಾಡಿದ್ದು ಯಾರು ಎಂದು ನೋಡುವಾಗ ಕರ್ಣ ವೀರನವುದಲ್ವ, ಕರ್ಣ ನೀನು ಶೂರನವುದಲ್ವೋ, ಯಾಕೆ ಹೀಗೆ ಮಾಡಿದೆ ಅನ್ನೋದು ಕೇಳುವುದೇ ತಪ್ಪು. ಯುದ್ಧವನ್ನು ವಿದ್ಯೆಲ್ಲ ಕಲಿತಿದ್ದೆ ಮೋಸದಿಂದ ಅಲ್ವಾ? ನಿನಗೆ ಗತಿ ಇಲ್ಲ ಕಲಿಸಿದ ಗುರುವಿಗೆ ಮತಿ ಇಲ್ಲ. ಕ್ಷೇತ್ರಕ್ಕೆ ಬಂದ ಒಂದೇ ಆಯುಧವನ್ನು ನಂಬಿಕೊಂಡು ಬಂದೇದಾಗಿ ಭಾವಿಸಿಕೊಳ್ಳಬೇಡಿ. ಕರದ ಚಾಪವೇ ಆದರೂ ಓರೆಯಲ್ಲಿ ಕತ್ತಿ ಉಂಟು ಮಾಡಿ. ಕುರುಕ್ಷೇತ್ರದಲ್ಲಿ ಯುದ್ಧವನ್ನು ಮಾಡುವಂತ ತನ್ಮಧ್ಯ ಪಾಂಚಜನ್ಯ ಹಾಗೂ ದೇವದತ್ತ ನಿನಾದವಿರುವುದು ನನ್ನ ಕಿವಿಗಪ್ಪಳಿಸಿತು. ನನ್ನ ಸಹಾಯಕ್ಕೆ ನನ್ನ ಮಾವ ಶ್ರೀಕೃಷ್ಣ ಪರಮಾತ್ಮ ಹಾಗೂ ನನ್ನ ಅಪ್ಪ ಅರ್ಜುನದೇವ ಬರ್ತಾರೆಂಬುದಾಗಿ ಭಾವಿಸಿಕೊಂಡೆ. ಅವರಿಗೆ ಗೌರವಪೂರ್ವಕವಾಗಿ ಕೈ ಮುಗಿದು ನನ್ನ ಕರ್ತವ್ಯ ಎನ್ನುವ ಕಾರಣಕ್ಕಾಗಿ ಮುಂಬದಿಯಿಂದ ಕೈ ಮುಗಿದೇ ಹೋದಾದರೆ ಅದು ವೈರಿಗಳಿಗೆ ಶರಣಾಗತಿ ಎನ್ನುವ ಕಾರಣಕ್ಕೆ ಹಿಂಬದಿಯಿಂದ ಕೈ ಮುಗಿದಕ್ಕೆ ಮುಂದಾದೆ. ಅದೇ ಸಮಯಾವಕಾಶವನ್ನು ದುರುಪಯೋಗ ಮಾಡಿಕೊಂಡಂತ ಈ ಧೂರ್ತರು ನನ್ನೆರಡು ಕರಗಳನ್ನೇ ಕತ್ತರಿಸಿ ಬಿಟ್ರಲ್ಲ. ಅಮ್ಮ, ಜಯಸಿರಿಯ ಮುಡಿಯ ಕೈಯಕ್ಕೆ ಧರ್ಮನಂದನ ಪಾದಕ್ಕೆ ಒಪ್ಪಿಸ್ತಿರುವುದಾಗಿ ಬಂದೆ ತಾಯಿ. ಕಣ್ಣೀರಲ್ಲೇ ನನ್ನ ಕಳಿಸಿಕೊಟ್ಟಿಯಲ್ಲಮ್ಮ. ನೋಡಿದೆ ಅಮ್ಮ, ಭಗವಂತ ಧರ್ಮಕ್ಷೇತ್ರ ಕುರುಕ್ಷೇತ್ರ ಕುರುಕ್ಷೇತ್ರ ಧರ್ಮಕ್ಷೇತ್ರ ಎನ್ನುವುದಾಗಿ ಹೇಳಿದೆ. ಎಲ್ಲುಂಟು ಧರ್ಮ? ಬರೀ ಅಧರ್ಮವೇ ತಾಂಡವಾಡ್ತಾ ಉಂಟು. ದೊಡ್ಡ ಪ್ರಿಯ ಮಾತನ್ನು ಕೊಟ್ಟಿದ್ದೇನೆ. ಹೇಗೆ ಯುದ್ಧ ಮಾಡ್ಲಿ? ಕರಗಳೆರಡನ್ನು ಕಳೆದುಕೊಂಡಿದ್ರಲ್ಲ, ಏನು ಮಾಡ್ಲಿ? ಯುದ್ಧ ಹೇಗೆ ಮಾಡ್ಲಿ? ಹೇಗೆ ಮಾಡ್ಲಿ?
ಆದ ಕಾರಣಕ್ಕಾಗಿ ಅಭಿಮನ್ಯು ಹೆದರುವುದಿಲ್ಲ. ದೇಹದಲ್ಲಿ ಇನ್ನು ಪ್ರಾಣ ಪಕ್ಷಿ ಹಾಗೆ ಹುಟ್ಟು ಅಲ್ಲಿಯ ತನಕ ಹೋರಾಟವನ್ನು ಮಾಡ್ತೇನೆ. ಹೇಗೆ ಯುದ್ಧ ಮಾಡಲಿ? ಏರಿ ಬಂದ ರಥ ಹೊತ್ತು ರಥವನ್ನ ಎಡಗಾಲಿಂದ ಪಡಿ ಪಡಿಗಾಯ್ತಾರೆ. ರಥದ ಗಾಲಿಗಳನ್ನು ನನ್ನ ಮುಂಟು ಭುಜದಲ್ಲಿ ಸಿಕ್ಕಿಸಿಕೊಂಡು ಚಕ್ರೋಪಾದಿಯಲ್ಲಿ ತಿರುಗಿ ನಿಮ್ಮ ಮರಣ ಮೃದಂಗ ಮಾಡಿಸ್ತೇನೆ. ಬನ್ನಿ ಬನ್ನಿ ಬನ್ನಿ.
ಹಲವೋಗದ ಒಂದಾಗಿ ಸಿಂಹದ ಮರಿಯನ್ನು, ಹಲವೋಗದ ಒಂದಾಗಿ ಸಿಂಹದ ಮರಿಯನ್ನು ಕೊಲುವಂತಾಯಿತೆ. ಎಳುಹಿದ ಅಪ್ಸರಗಳು ಗುರಿ.